Srinivaspura ಪಟ್ಟಣದ ಎಂಜಿ ರಸ್ತೆಯಲ್ಲಿ ನಡೆಯುತ್ತಿರುವ ಅವರೆಕಾಯಿ ವ್ಯಾಪಾರವನ್ನು ಮುಂದಿನ ವರ್ಷದಿಂದ ಕಡ್ಡಾಯವಾಗಿ ಎಪಿಎಂಸಿ ಆವರಣಕ್ಕೆ ಸ್ಥಳಾಂತರಿಸಲಾಗುವುದು. ಇದರಲ್ಲಿ ಯಾವುದೇ ರಾಜಿ ಇಲ್ಲ ಎಂದು ಶಾಸಕ ಜಿ.ಕೆ. ವೆಂಕಟಶಿವಾರೆಡ್ಡಿ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಸ್ತುತ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಹಾಗೂ ವ್ಯಾಪಾರಕ್ಕೆ ತೊಂದರೆಯಾಗದಂತೆ ಈ ಬಾರಿ ಎಂಜಿ ರಸ್ತೆಯಲ್ಲೇ ಮುಂದುವರಿಸಲು ಅವಕಾಶ ನೀಡಲಾಗಿದೆ. ಆದರೆ ಸಾರ್ವಜನಿಕ ಸಂಚಾರಕ್ಕೆ ಅಡ್ಡಿಯಾಗದಂತೆ ರೈತರು ಎಚ್ಚರಿಕೆ ವಹಿಸಬೇಕು ಎಂದರು. ಕನ್ನಡ ಮತ್ತು ರೈತ ಸಂಘದ ಮುಖಂಡರ ಪ್ರತಿಭಟನೆ ಹಾಗೂ ಸ್ಥಳೀಯ ಘಟನೆಗಳ ಕುರಿತು ಪ್ರತಿಕ್ರಿಯಿಸಿದ ಅವರು, ಈಗಾಗಲೇ ಅವರೆಕಾಯಿ ಸೀಸನ್ ಅರ್ಧದಷ್ಟು ಮುಗಿದಿದೆ. ಇನ್ನುಳಿದ 15ರಿಂದ 20 ದಿನಗಳಿಗಾಗಿ ಗೊಂದಲ ಬೇಡ. ಮುಂದಿನ ವರ್ಷ ತಹಸೀಲ್ದಾರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಎಪಿಎಂಸಿಯಲ್ಲೇ ವ್ಯಾಪಾರಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗುವುದು ಎಂದು ಸ್ಪಷ್ಟಪಡಿಸಿದರು.
ಅವರೆಕಾಯಿ ಮಾರಾಟ ಇಲ್ಲಿ ಮಾಡಬಾರ್ದು ಅಂತೇಳಿ ಹೇಳ್ತಾ ಇದ್ದಾರೆ. ಹೋರಾಟ ಮಾಡ್ಕೊಂಬಂದಿದೆ. ಆಮೇಲೆ ರಸ್ತೆ ತಡೆ ಪ್ರತಿಭಟನೆಗಳಾಗಿದೆ. ತಹಶೀಲ್ದಾರ್ ಮನವಿ ಕೊಟ್ಟಿದ್ದಾರೆ, ಪುರಸಭೆ ಕೊಟ್ಟಿದ್ದಾರೆ, APMC ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಏನಾಗ್ತೈತೆ ಅಂದರೆ ನಾವು ತೆರವು ಮಾಡ್ತೀವಿ ಅಂತೇಳಿ ಮತ್ತೆ ಅದೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಿನ್ನೆಲ್ದ ಮೊನ್ನೆ ಏನಾಗಿದೆ ಅಂದರೆ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಬಂದು ಪ್ರತಿಭಟನೆ ಮಾಡಿದ್ದಕ್ಕೆ ತಿರ್ಗಿ ಅಲ್ಲೇ ಕ್ಲಾಶ್ ಆಗಿ ತಿರ್ಗಿ ಹೋಗುವಂಥ ಸಂದರ್ಭ ಒಬ್ಬರು ರಾಜಕೀಯ ವ್ಯಕ್ತಿ ಬಂದು ಅಲ್ಲೇ ಕ್ಲಾಶ್ ಮಾಡೋ ಥರ ಮಾಡಿ ಡಿಸ್ಪ್ಯಾಚ್ ಆಗಿದೆ.
ನಾನೆಲ್ಲ ಕೇಳಿಸ್ಕೊಂಡೆ
ನಿನ್ನೆ ಮಾಜಿ ಶಾಸಕರು ಬಂದು ಅದೆಲ್ಲ ಇದು ಮಾಡಿದ್ರೆ ನಿಮ್ಮ ಅಭಿಪ್ರಾಯ ಸರ್ ಹೇಳಿ ಸರ್.
ಕೇಳಿಸ್ಕೊಂಡೆ ಎಲ್ಲ ಪ್ರತಿಯೊಂದು ವರ್ಡು ಕೇಳಿಸ್ಕೊಂಡೆ.
ಅದು
ಇವಾಗ ನಾನು ಅನೇಕ ದಿವಸಗಳ ಹಿಂದೆ ಈಗಾಗಲೇ ನಾನು ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ, ತಹಸೀಲ್ದಾರ್ಗೆ ತಿಳಿಸಿದ್ದೇನೆ, ಇಲ್ಲಿ ಪೊಲೀಸ್ನವ್ರಿಗೂ ಡಿಪಾರ್ಟ್ಮೆಂಟ್ನವ್ರಿಗೂ ತಿಳಿಸಿದ್ದೇನೆ, ಮತ್ತು ಮುನ್ಸಿಪಾಲ್ಟಿಯವ್ರಿಗೂ ತಿಳಿಸಿದ್ದೇನೆ, ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ. ಏನು ಇದು ಪಟ್ಟಣದ ಹಾದು ಹೋಗುವವರಿಗೆ ಪೇಷಂಟ್ಸು ಅವರು ಆಂಬುಲೆನ್ಸು ಎಲ್ಲ ಹೋಗುತ್ತೆ, ಯಾರಿಗೂ ತೊಂದರೆ ಆಗದಂಗೆ ನಡ್ಸ್ಕೊಂಡು ಹೋಗ್ರಪ್ಪ, ಸುಮ್ಮನೆ ಅದು ಯಾರಿಗೂ ತೊಂದರೆ ಮಾಡೋದು ಬೇಡ, ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗಿ ಮುಂದೆ ವ್ಯವಸ್ಥೆ ಮಾಡೋಣ ಎಲ್ಲರೂ.
ಈಗ ತೊಂದರೆ ಆಗ್ತದೆ ಅಂತಕ್ಕಂಥ ಸಾರ್ವಜನಿಕ ಪಬ್ಲಿಕ್ ಟಾಕಿಂಗ್.
ಇವಾಗ ಇನ್ನೊಂದು 15 ದಿವಸ ನಡೆಯಬಹುದು, ಅದಕ್ಕೆ ಯಾಕೆ ಇದು ನಾವು ಸುಮ್ಮನೆ ಅನ್ನೆಸರಿ ರಾಮಾಯಣಗಳು ಇಟ್ಕೋಬೇಕು? 15 ದಿವಸ ನಡೆಯಬಹುದು, ಪರ್ಮನೆಂಟ್ ಆಗಿ ಏನಾದರೂ ಒಂದು ವ್ಯವಸ್ಥೆ ಮುಂದಕ್ಕೆ
ಸರ್, ಅವ್ರಿಗೆ ಪರ್ಮನೆಂಟ್ ಆಗಿ APMC ಜಾಗ ಕೊಡಬೇಕು ಅಂತೇಳಿ ಅವ್ರು ನಾವು ಕೊಡ್ತೀವಿ ಅಂತೇಳಿ APMC ಅವ್ರು ಹೇಳ್ತಿದ್ದಾರೆ. ಆದರೆ ಇವರು ಇಲ್ಲಿಂದ ಹೋಗೋದಕ್ಕೆ ಹಿಂಜರಿತಾ ಇದ್ದಾರೆ.
ಅಲ್ಲಲ್ಲ, ಮುಂದಿನ ವರ್ಷಕ್ಕೆ 100% ಎಲ್ಲಾದರೂ ಒಂದು ವ್ಯವಸ್ಥೆ. ಇವಾಗ ನಾನು ಅನೇಕ ದಿವಸಗಳ ಹಿಂದೆ ಈಗಾಗಲೇ ನಾನು ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ, ತಹಸೀಲ್ದಾರ್ಗೆ ತಿಳಿಸಿದ್ದೇನೆ, ಇಲ್ಲಿ ಪೊಲೀಸ್ನವ್ರಿಗೂ ಡಿಪಾರ್ಟ್ಮೆಂಟ್ನವ್ರಿಗೂ ತಿಳಿಸಿದ್ದೇನೆ, ಮತ್ತು ಮುನ್ಸಿಪಾಲ್ಟಿಯವ್ರಿಗೂ ತಿಳಿಸಿದ್ದೇನೆ, ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ದೇನೆ. ಏನು ಇದು ಪಟ್ಟಣದ ಹಾದು ಹೋಗುವವರಿಗೆ ಪೇಷಂಟ್ಸು ಅವರು ಆಂಬುಲೆನ್ಸು ಎಲ್ಲ ಹೋಗುತ್ತೆ, ಯಾರಿಗೂ ತೊಂದರೆ ಆಗದಂಗೆ ನಡ್ಸ್ಕೊಂಡು ಹೋಗ್ರಪ್ಪ, ಸುಮ್ಮನೆ ಅದು ಯಾರಿಗೂ ತೊಂದರೆ ಮಾಡೋದು ಬೇಡ, ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗಿ ಮುಂದೆ ವ್ಯವಸ್ಥೆ ಮಾಡೋಣ ಎಲ್ಲರೂ.
ಈಗ ತೊಂದರೆ ಆಗ್ತದೆ ಅಂತಕ್ಕಂಥ ಸಾರ್ವಜನಿಕ ಪಬ್ಲಿಕ್ ಟಾಕಿಂಗ್.
ಇವಾಗ ಇನ್ನೊಂದು 15 ದಿವಸ ನಡೆಯಬಹುದು, ಅದಕ್ಕೆ ಯಾಕೆ ಇದು ನಾವು ಸುಮ್ಮನೆ ಅನ್ನೆಸರಿ ರಾಮಾಯಣಗಳು ಇಟ್ಕೋಬೇಕು. 15 ದಿವಸ ನಡೆಯುವುದು.
ಸರ್, ಅವ್ರಿಗೆ ಪರ್ಮನೆಂಟಾಗಿ APMCಲಿ ಜಾಗ ಕೊಡಬೇಕು ಅಂತೇಳಿ ಅವ್ರು ನಾವು ಕೊಡ್ತೀವಿ ಅಂತೇಳಿ APMC ಅವ್ರು ಹೇಳ್ತಿದ್ದಾರೆ.
ಪರ್ಮನೆಂಟ್ ಆಗಿ ಏನಾದ್ರು ಒಂದು ವ್ಯವಸ್ಥೆ ಮುಂದಕ್ಕೆ.
ಆದರೆ ಇವರು ಇಲ್ಲಿಂದ ಹೋಗೋದಕ್ಕೆ ಹಿಂಜರಿತಾ ಇದ್ದಾರೆ.
ಅಲ್ಲಲ್ಲ, ಮುಂದಿನ ವರ್ಷಕ್ಕೆ 100% ಎಲ್ಲಾದ್ರೂ ಒಂದು ವ್ಯವಸ್ಥೆ. ಓಕೆ.